ಎಷ್ಟೊಂದು ಸುಂದರವಾಗಿ ಸೃಷ್ಟಿಸಿದ್ದಾನೆ ಆ ಸೃಷ್ಟಿಕರ್ತ ಹಿಂದಿನ ಇತಿಹಾಸದ ರಾಜ ಮಹಾರಾಜರ ಚಿತ್ರವನ್ನು. ಆಹಾ, ಈ ಚಿತ್ರವನ್ನು ಇಷ್ಟೊಂದು ಚೆನ್ನಾಗಿ ಬಿಡಿಸಿದ್ದಾನಂದ್ಮೇಲೆ ಅವನು ಮಹಾ ಚತುರನೇ ಇರಬೇಕು. ಸೂರ್ಯ ನಿನ್ನ ತಾಯಿಯಾನಿಗೂ, ಚಂದ್ರ ನಿನ್ನ ತಂದೆಯಾನಿಗೂ, ನನ್ನ ಮಮ್ಮಿ ಡ್ಯಾಡಿಯಾನಿಗೂ ಪೋಲೆ ಇವನು, ಪೋಲೆ ಇವನು.
सिगरेट का मजा नंबर के नीचे, सिगरेट का मजा नंबर का नीचे, लड़की का मजा कंबर का नीचे है। ಓಹೋ, ಇದಾವ ವಸಂತ ಮಾಸದ ಕೋಗಿಲೆ ಎಷ್ಟೊಂದು ಚೆನ್ನಾಗಿ ಕೂಕು ಎಂದು ಕೂಗುತ್ತಿದೆಯಲ್ಲ. ವಾರವಾ, ಓ ನಿವಳ ಮೈ ಮಾಟ, ಆ ಸೂರ್ಯನ ಕಿರಣಗಳಿಂದ ಅರಳಿದ ಪುಷ್ಪದಂತೆ ಇವಳ ಮೈ ಮಾಟ. ಈ ಪುಷ್ಪದ ಮಕರಂದವನ್ನು ಆ ದುಂಬಿಗಳು ಬಂದು ಹೀರಲು ಬಯಸಿದಂತೆ ನಾನು ಇವಳ ಸೌಂದರ್ಯದ ಸೊಬಗನ್ನು ಹೀರಲು ಉತ್ಸಾಹನಾಗಿದ್ದೇನೆ.
ಸೌಂದರ್ಯದ ಬೊಂಬೆಯ ಪ್ರತಿರೂಪವನ್ನು ಹೊಂದಿರುವವರ ಪ್ರತಿಯೊಂದು ಅಂಗಕ್ಕೆ ಮೊತ್ತಕ್ಕೆ ಇವಳ ತುಟಿ ಕಚ್ಚೆ ಅದರಾಮೃತವನ್ನು ಹೀರುವುದೇ ನನ್ನ ಬಯಕೆ. ಓಹೋ, ಇವಳು ವೀರನಗೌಡನ ತಂಗಿ ಮಹಾಲಕ್ಷ್ಮಿ. ಹಾ ಲಕ್ಷ್ಮಿ ಅವರೇ.
ಯಾರವರು?
ಹಾ ಹಾ, ಭಯ ಪಡಬೇಡ ಬಾಲಿ, ನಾನು ಬೇರೆ ಯಾರು ಅಲ್ಲ, ಕಲಾದಿಗಿಯ ಹುಲಿ, ಗಡ್ಡಿ ಓಣಿಯ ಕರಿಚಿರತೆ, ನಿನ್ನ ಹಾಗೂ ನಿನ್ನ ಅಣ್ಣನ ಸ್ನೇಹಿತ ಮನೋಹರ.
ಗೊತ್ತಾಯ್ತು, ತಾವೇಕೆ ಇಲ್ಲಿಗೆ ಬಂದಿದ್ದೀರಾ?
ನಿತ್ಯ ರಕ್ಷಣೆಯ ಪಂಜರದಲ್ಲಿ ಅರಗಿ ಕುಳಿತಿರಬೇಕಾದ ಅರಗಿನಿ ಎಂದು ಎಲ್ಲರೂ ನೋಡುವ ಹಾಗೆ ಹೊರಗಡೆ ಬಂದಿದೆಯಲ್ಲ, ಪಾಪ, ಅದಕ್ಕೆ ಯಾವ ದುಂಬಿಯಾದರೂ ಚುಂಬಿಸಬಾರದೆಂದು ಅದರ ರಕ್ಷಣೆಗೆ ನಾನೇ ಧಾವಿಸಿ ಬಂದೆ.
ಆಹಾ, ರಕ್ಷಣೆ ಕೊಟ್ಟಿದ್ದಾಯ್ತಲ್ಲ, ತಾವಿನ್ನು ಹೊರಟೋಗ್ಬಹುದು.
ಇಲ್ಲಿಂದ ಸುಮ್ಮನೆ ಹೊರಟು ಹೋಗಲು ಬಂದಿಲ್ಲ ಲಕ್ಷ್ಮಿ. ಬೌದ್ಧನದಿ ಕಾದು ಕುಳಿತ ನಿನ್ನ ಕೊರಳಿಗೆ ಬಾಳೆಮ್ಮ ತಾಳಿ ಕಟ್ಟೆ ನಿನ್ನನ್ನು ನನ್ನ ಬಾಳ ಸಂಗಾತಿಯನ್ನಾಗಿ ಸ್ವೀಕರಿಸಲು ಬಂದಿರುವೆ.
ಏ ಹುಚ್ಚ, ಅಷ್ಟಕ್ಕೂ ನಾನ್ ಯಾರಂತ ತಿಳ್ಕೊಂಡಿದೀಯ ಗೊತ್ತಾ? ಕೋಟ್ಯಾಧೀಶ್ವರ. ಯಾರ್ ಹೇಳು? ಕೋಟ್ಯಾಧೀಶ್ವರ MLA ವೀರ್ಗೌಡನ ತಂಗಿ ನಾನು.
ಏ ಹುಚ್ಚುವೆ,
ನನಗೆ ತಾಳಿ ಕಟ್ತೀಯ? ಓಯ್ ಬಚ್ಚ, ನಿನಗೆಲ್ಲವೋ ಬುದ್ಧಿ ಭ್ರಮೆ ಆಗಿದೆ ಅನ್ಸುತ್ತೆ.
ಏ ಹುಚ್ಚುವೆ, ಕ್ಷಣಾರ್ಧದಲ್ಲೇ ಅನೇಕವನ್ನನ್ನು ಸೃಷ್ಟಿಸಿ ಸುಖ ಪಡೆಯಬಲ್ಲ ಈ ಕಲಾಬ್ರಹ್ಮನಿಗೆ ಭ್ರಮೆ ಅಂತ ಹೇಳ್ತೀಯನಲೇ ಹೆಚ್ಚೆ. ನೋಡು, ನೀನು ಒಬ್ಬ ಕೋಟ್ಯಾಧೀಶರನ ಮಗಳೇ ಆಗಿರಬಹುದು, ಇಲ್ಲ ಒಬ್ಬ MLA ತಂಗಿಯನೇ ಆಗಿರಬಹುದು, ಬಟ್ ಈ ರವಿಚಂದ್ರನ ಕಾಮದ ಕಾಯದ ಕಟ್ಟಳೆಗೆ ಇದಾವುದು ಸಮಯವಲ್ಲ. ಸೋಮ್ಮನೆ ವಿಮುಖಳಾಗದೆ ಈ ವನಸಿರಿಯ ಸಮ್ಮುಖದಲ್ಲಿ ಒಪ್ಪಿಬಿಡು ನಾನಿನ್ನ ಸತಿ ಅಂದ.
ಏಯ್
ಈಗಲೇ ಕಟ್ಟಿಬಿಡು ನಿನ್ನ ಕೊರಳಿಗೆ ಕರಿಮನಸರವನ್ನ.
ಏ, ಅದು ಮಾತ್ರ ಸಾಧ್ಯವೇ ಇಲ್ಲ. ಮಧುರ ಪ್ರೀತಿ ಭಾವನೆಗಳಿಲ್ಲದ ಮದುವೆ ಮಸಾನಕ್ಕೆ ಸಮ. ಒಪ್ಪಿಗೆ ಇಲ್ಲದೆ ಅಪ್ಪಿ ನಡೆಯುವ ಸಂಸಾರ ತೂತು ಬಿದ್ದ ಧೋನಿಗೆ ಸಮ. ಅದರಂತೆ ನೀನೇನಾದ್ರೂ ನನ್ನ ಕೊರಳಿಗೆ ತಾಳಿ ಕಟ್ಟಲು ಬಂದಿದ್ದೇ ನಿಜ ಆದ್ರೆ ನೀ ಕಟ್ಟುವ ತಾಳಿ ಮಸನಕ್ಕೆ ಸಮ ಏನು? ಹೇ, ಸುಮ್ಮನೆ ಹೊರಟೋಗು ಇಲ್ಲಿಂದ.
ನಾನು ಕಟ್ಟುವ ತಾಳಿ ನಿನಗೆ ನೇಣು ಹಗ್ಗಕ್ಕೆ ಸಮಾನವೇ?
ಮಧುರ ಭಾವನೆಗಳಿಲ್ಲದ ಆ ಮದುವೆ ಮಸನಕ್ಕೆ ಸಮಾನವೇ. ಏ ಲಕ್ಷ್ಮಿ, ಈ ನಿನ್ನ ಕೆಟ್ಟ ಆಲೋಚನೆಗಳನ್ನು ಬಿಟ್ಟು ಒಂದು ದೊಡ್ಡ ನಿರ್ಧಾರಕ್ಕೆ ಬಾ. ಈ ಭ್ರಮೆಯೆಂಬ ನಿದ್ರೆಯಿಂದ ನಿನ್ನ ಸದ್ಭಾವನೆಯನ್ನು ತುಂಬಿಕೊಂಡು ಈ ಚಲುವ ಚಂದುರಂಗನ ಕೈ ಹಿಡಿದು ನನ್ನ ಹೃದಯಂಗಳದ ಚುಚ್ಚು ನೀನಾಗು ಬಾ. ನನ್ನ ಅಂತರಂಗದಲ್ಲಿ ಅಡಗಿ ಕುಳಿತ ದೇವತೆ ನೀನಾಗು ಬಾ ಲಕ್ಷ್ಮಿ.
ಮಚ್ಲಿ ಪಡ್ತೆ ಹೇ ಪಾನಿ ಕೆ ವಾಸ್ತೆ, ಮೈ ತರ್ತೆ ಹೋ ತೇರಾ ಕೂನ್ ಕೆ ವಾಸ್ತೆ. ಏ, ದೂರ ಸರ್ದು ನಿಂತು ಮಾತನಾಡೋ ದುರಾತ್ಮ. ನೋಡು, ಹೆಣ್ಣಿನ ಬಗ್ಗೆ ಈ ರೀತಿ ಎಲ್ಲ ಮಾತನಾಡ್ತಿದ್ದೀಯಲ್ಲ ನೀನು. ಹೆಣ್ಣೆಂಬುದು ಭೋಗದ ವಸ್ತು ಅಂತ ತಿಳಿದುಕೊಂಡಿದ್ದೇ ನಿಜವಾದ್ರೆ ನಿನ್ನ ಕರಳುಗಳನ್ನು ಕೊಯ್ಯುವ ದೋರ್ಗೆ ನಾನಾಗಬೇಕಾಗುತ್ತದೆ. ಎಚ್ಚರವಿರ್ಲಿ ನಿನಗೆ.
ದುರ್ಗೆ, ಇನ್ನು ಯಾವ ಕಾಲದಲ್ಲಿ ಇದೆಯಲ್ಲ ಲಕ್ಷ್ಮಿ ನೀನು? ಆ ನಿನ್ನ ದುರ್ಗಾ ಶಕ್ತಿಯ ಕಾಲ ಹೊರಟು ಹೋಗಿ ಎಷ್ಟೋ ದಿನಗಳಾಯಿತು. ಇನ್ನು ನಿನ್ನ ದುರ್ಗಾ ಕಥೆಯ ಪುರಾಣ ಹೇಳುತ್ತಿರುವೆಯಾ? ಅಂತದರಲ್ಲಿ ನನಗೆ ಎಚ್ಚರ. ಎಲೇ, ನನಗೆ ಎಚ್ಚರ ಹೇಳುವ ಹುಚ್ಚ ಹೆಣ್ಣೆ, ಕೇಳಿ ನಿನ್ನ ದುರ್ಗಾ ಶಕ್ತಿಯ ಕಥೆಯನ್ನ. ದೇವರಂತ ಗಂಡ ತನ್ನ ಪಕ್ಕದಲ್ಲಿಯೇ ಇದ್ದರು ಅವನನ್ನು ಮರೆಮಾಚಿ ಮತ್ತೊಬ್ಬನ ಜೊತೆ ಹೋಗಿ ಸುಖ ಪಡೆದುಕೊಂಡು ಬಂದ ನಿನ್ನಂತ ಹಾದರದ ಹೆಣ್ಣುಗಳಿಷ್ಟಿಲ್ಲ ಈ ನಿನ್ನ ಕೆಟ್ಟ ಸಮಾಜದಲ್ಲಿ. ಮದುವೆಗೆ ಮುಂಚೆನೇ ಗರ್ಭ ಧರಿಸಿ ಮತ್ತೊಬ್ಬನನ್ನು ಮದುವೆಯಾಗಿ ಅನಂತರ ನಾನೇ ಮಹಾಗರತಿ ಎಂದು ಬಾಳುವ ನಿನ್ನಂತ ಸೋಗಲಾಡಿ ಹೆಣ್ಣುಗಳಿಷ್ಟಿಲ್ಲ ಈ ನಿನ್ನ ಕೆಟ್ಟ ಸಮಾಜದಲ್ಲಿ. ಅಂತದರಲ್ಲಿ ಈಗ ನೀನು ನನ್ನ ಮಾತು ಮೀರಿದರೆ ನೀನು ಒಂದು ಶೀಲಗೆಟ್ಟ ಹೆಣ್ಣೆಂದು ನಿನ್ನ ಹೊಸ ಚರಿತ್ರೆಯನ್ನು ಬರೆದು ಬಿಸಾಕಿ ಬಿಡುವ ಈ ಸಮಾಜದಲ್ಲಿ. ಏನು ಬಲೆ ಅಚ್ಚರ ಹೆಣ್ಣೆ!
ಆಹಾ, ಇದವೇ ನಿನ್ನ ನಿರ್ಧಾರವೇ?
ನಿರ್ಧಾರವೇ ಎಂದು ಕೇಳುತ್ತಿದೆಯಲ್ಲ ಲಕ್ಷ್ಮಿ, ಎಂದು ನಾನು ನಿಮ್ಮಣ್ಣನ ಸ್ನೇಹಿತನಾಗಿ ನಿಮ್ಮ ಫ್ಯಾಕ್ಟರಿಯ ಎಂಡೆಯಾಗಿ ನಿಂತನು ಅಂದೇ ನಿನ್ನನ್ನು ನನ್ನ ಅಂತರಂಗದಲ್ಲಿಟ್ಟುಕೊಂಡು ನೆನಪಿಸಿಕೊಳ್ಳುತ್ತಿದ್ದೇನೆ. ಇದನ್ನು ನೀನು ಕಿತ್ತೆಸೆಯಬೇಡ ಪ್ಲೀಸ್.
ಓಹೋ, ಒಂದ್ ವೇಳೆ ಕಿತ್ತೆಸೆದ್ರೆ?
ಸತ್ತ ಶಿರೋಮಣಿ ಅಂತಿರುವ ಈ ನಿನ್ನ ಶೀಲವನ್ನು ತಂದು ಚಪ್ಪೆ ಮಾಡಿ ಬಿಸಾಕಿಬಿಡುವ ನಿನ್ನ ಸಮಾಜದಲ್ಲಿ.
ಏ ಏ, ಏ, ಹುಚ್ಚ, ಈ ನಿನ್ನ ಕಠೋರ ಮಾತ್ರೆಗೆ ಹೆದರಿ ಈ ನನ್ನ ಶೀಲದ ಪಾವಿತ್ರತೆಯನ್ನು ಹಾಳು ಮಾಡಿಕೊಳ್ಳುವ ಕಚ್ಚಾ ಕುಲದಲ್ಲಿ ಹುಟ್ಟಿರುವ ಹೆಣ್ಣು ನಾನಲ್ಲ. ಈ ನಾಡನ್ನಾಡುವ ನಾಡಗೌಡ ನಾಡ್ದೊರೆ ಮಗಳಿದ್ದೇನೆ ನಾನು. ಓಯ್, ನೀನು ಗಂಡ್ಸೇ ಆಗಿದ್ರೆ ಓಯ್ ಬಾರೋ ಮುಂದಕ್ಕೆ.
ಹೇ ಹೇ ಲಕ್ಷ್ಮಿ, ಎಂತೆಂತವರೇ ನನ್ನ ಗಂಡಸ್ತನಕ್ಕೆ ಸವಾಲ್ ಹಾಕಿ ಮಣ್ಣಲ್ಲಿ ಮಣ್ಣಾಗಿ ಕುಳಿತಿರುವಾಗ ನೀನು ನಿನ್ನ ಸವಾಲು ನನಗೆ. ಈ ವೀರಾದಿ ವೀರನಿಗೆ ಸವಾಲು ಹಾಕಿದೇನಲೇ? ಕಾಳಿಂಗ ಸರ್ಪಕ್ಕಿಂತಲೂ ಭಯಾನಕವಾಗಿರುವ ಈ ಗಂಡಸಿಗೆ ಸವಾಲು ಹಾಕಿದೇನಲೇ? ಪ್ರೇಮ ಗಂಟಿಗಾಗಿ ಸೊಂಟದ ಗಂಟನ್ನೇ ಬೆಚ್ಚೆ ಗರ್ಭ ಧರಿಸುವ ಒಂದು ಹೆಣ್ಣು ನೀನು. ನಿನ್ನಂತಾದಷ್ಟೇ ಹೆಣ್ಣುಗಳಿಗೆ ಗರ್ಭದಾನ ಮಾಡುವ ಈ ವೀರಪುರುಷ ಇವನಿಗೆ ಸವಾಲೆಂದರೆ ಪಂಚಪ್ರಾಣ. ಹಿಂದ ಪಾಂಚಾಲಿಯ ಸೆರಗನ್ನು ಹಿಡಿದ ಆ ದುಶ್ಯಾಸನಿಗಿಂತಲೂ ಕಠೋರವಾಗಿರುವ ಈ ಮನೋಹರ ಎಂದು ನಿನ್ನ ಶೀಲ ಕೆಡಿಸದೆ ಬಿಡಲಾರೆ. ಬಾರ್ಲೇ
ಏ ಮನೆ ಮೂರ್ಖ ಮನೋಹರ, ಕೈ ಬಿಡಲೇ ಮೊದಲು ಈ ನಿರಪರಾಧಿ ಹೆಣ್ಣನ್ನು.
ಬಂದಪ್ಪ. ಶಿವಪೂಜೆಯೊಳಗೆ ಕರಡಿ ಬಿಟ್ಟಂತೆ ನನ್ನ ಈ ಸವಾಲಿನಲ್ಲಿ ಜವಾಬ್ ಕೊಡಲು ಬಂದಿರೋನು ನೀನಾನಪ್ಪ ದೇವರೇ.
ಭಾರತದ ಆಯ ನಾರಿಯರ ಗರತೆ ತನಿಗೆ ಧಕ್ಕೆ ಮಾಡುವವರ, ನಿಮ್ಮಂತವರ ಕಲ್ಲು ಕೀಳಲು ಬಂದಿರುವ ಕುರಿಗಾರ ಬೀರ, ಈ ಸಂಗೊಳ್ಳಿ ರಾಯಣ್ಣನ ಸುವಂಶದ ಸೂರ.
ಕುರಿಗಾರ ಬೀರ ಸಂಗೊಳ್ಳಿ ರಾಯಣ್ಣನ ವಂಶದ ಸೂರ. ಲೇ ವೀರ, ಸತ್ತು ಹೋದವರ ಹೆಸರನ್ನು ಹೇಳಿ ಹೆಚ್ಚಿಸಿಕೊಳ್ಳಬೇಡ ನಿನ್ನ ಉರಿಮೆಯನ್ನು. ಸೂರ ನಾನೆಂದು ನನ್ನದೆ ತಟ್ಟಿ ನಿಂತವರನ್ನು ಯಾರನ್ನು ಜೀವಂತದಿಂದ ಬಿಟ್ಟಿಲ್ಲ ಈ ಮನೋಹರ. ಸೋಮನೆಯವರನ್ನು ಕೈಬಿಟ್ಟು ಕಣ್ಮರೆಯಾಗಿ ಬಿಡುವಿಲ್ಲೆಂಬ.
ಲೇ, ನಿನ್ನಂತ ಕಚಡ ರೌಡಿಗೆ ಹೆದರಿ ಈ ಕುವರಿಯನ್ನು ನಿನ್ನ ಕೈಯಲ್ಲಿ ಸಿಲುಕಿಸಿ ಹೋಗಲು ನಾನೇನು ಹೇಡಿ ಅಲ್ಲ. ಹೆಣ್ಣೆಂದರೆ ಬಜಾರದಲ್ಲಿ ಸಿಗುವ ಹಣ್ಣಲ್ಲ, ಈ ಹೆಣ್ಣೆಂದರೆ ನಮ್ಮ ಕರ್ನಾಟಕದ ಬಾವುಟ. ಆ ಹಳದಿ ಕೇಸರಿ ಚಿಹ್ನೆ ಅರಸಿನ ಕುಂಕುಮ, ಆ ಬಾವುಟ ಮುಟ್ಟಿದ್ರೇನೆ ನಾವು ಸುಮ್ಮನೆ ಬಿಡಲ್ಲ. ಅಂಥದ್ರಲ್ಲಿ ನೀನು ನಿಜವಾದ ಹೆಣ್ಣನ್ನೇ ಮುಟ್ಟಿದೆ ಅಂದ ಮೇಲೆ ಈ ಕುರಿಗಾರನ ಕೊಡ್ಡಲೆಯಿಂದ ನಿನ್ನನ್ನು ಕಚ ಕಚನೆ ಕಡಿದು ಹಾಕಿ ಬಿಡುತ್ತೇನೆ. ಬಾರಲೇ ಗಂಡಸಾದರೆ ಇವಳನ್ನು ಮೊಟ್ಟಲು.
ಎಲ್ಲಿದೆಲೆ ಬೀರ ನಿನ್ನ ಕರ್ನಾಟಕದ ಕುಂಕುಮ ಅರಿಶಿನದ ಕತೆ? ಅದು ಹೋಗಿ ಯಾವುದೋ ಕಾಲ ಆಯಿತು. ಈಗ ನಿನ್ನ ಹೆಣ್ಣು ಮಕ್ಕಳು ನಡುರಾತ್ರಿ 12 ಗಂಟೆಯಲ್ಲಿ ಇದೇ ನಿನ್ನ ಹೆಣ್ಣು ಮಕ್ಕಳು ಪಬ್ಬಿನಲ್ಲಿ ಕುಳಿತು ಮತ್ತೊಬ್ಬನ ಜೊತೆ ಡ್ಯಾನ್ಸ್ ಆಡುವಾಗ ಎಲ್ಲಿ ಹೋಗಿತ್ತಲೇ ನಿನ್ನ ಸೂರತನ? ಅರೆ ಬತ್ತಲೆಯಲ್ಲಿ ಉಡುಪುವನ್ನು ಸ್ವಲ್ಪ ಸ್ವಲ್ಪ ಹಾಕಿಕೊಂಡು ಅಡ್ಡಾಡುವಾಗ ಅವರಿಗೆ ತಿಳುವಳಿಕೆ ಹೇಳುವುದನ್ನು ಬಿಟ್ಟು ನನ್ನ ಸವಾಲಿಗೆ ಜವಾಬು ಕೊಡಲು ಬಂದಿರುವನಲ್ಲಿ ಅಂಥದರಲ್ಲಿ ನಾನು ಮುಟ್ಟಿದರೆ ಸುಟ್ಟು ಹೋಗುವ ನೀನು ಸುಮ್ಮನೆ ನನ್ನೊಂದಿಗೆ ಕಾದಾಡಿ ಸತ್ತು ಹೋಗಬೇಡ. ಏಕೆಂದರೆ ಇವನು ಸೇಡಿಟ್ಟ ಸರ್ಪ.
ಸೇಡಿಟ್ಟ ಸರ್ಪ? ಲೇ, ನೀನು ಸೇಡಿಟ್ಟ ಸರ್ಪವಾಗಿ ಬಂದರೆ ಅದನ್ನು ಎತ್ತಿ ಗರಗರನ್ನು ತಿರುಗಿಸಿ ನೆಲಕ್ಕೆ ಒಗೆಯುವ ಗರುಡನಿದ್ದೇನೆ ನಾನು. ನೀನು ಹೆಚ್ಚಾಗಿ ಮಾತನಾಡಿದರೆ ಕುರಿ ಹಾಲು ಕುಡಿದು ನಿನ್ನ ಒದ್ದೆಯ ಟಗರಿದ್ದೇನೆ ಮಗನೇ.
ಟಗರು ಬೇಟೆಗಾರರನ್ನೇ ಬೇಟೆಯಾಡುವ ಈರನ ಬೇಟೆಗಾರನಿಗೆ ನಿನ್ನ ಟಗರಿನ ಸವಾಲೇ. ನಿನ್ನಂತ ಅದೆಷ್ಟೋ ಟಗರನುಗಳನ್ನು ಕೈಯಲ್ಲಿ ಬುಗುರಿ ತರ ಆಡಿಸಿ ಬಿಟ್ಟಿದ್ದೇನೆ ಬೀರ. ಇರಲಿ, ಇದೊಂದು ಸಾರಿ ಹೋಗ್ಲಿ ಮಗನೇ. ಮುಂದೆ ನೋಡ್ತಾ ಇರು, ಈ ನನ್ನ ರಣರಂಗದ ಚದುರಂಗದ ಆಟದಲ್ಲಿ ಈ ನಿನ್ನ ಟಗರನ್ನು ಹೇಗೆ ಮಣ್ಣು ಮುಕ್ಕಿಸ್ತೇನೆ ಅಂತ ನೆನಪಿರಲಿ. ಬರ್ತೇನೆ ಮಗನೇ. कब तक चुभेगी कैरी आमों के पत्तों में, किसी ना किसी एक दिन आएगा इस दांतों के बाजारों में। Bye baby, bye.
भूत बातों से नहीं मानते। प्यार के
ಜಾ ಜಾ, ಹೋಗಲೇ ಹೋಗು. ಇಂಥದಕ್ಕೆಲ್ಲ ಹೆದರುವನಲ್ಲ ಬೇರ. ಹಾ, ಯಾರಮ್ಮ ನೀನು? ಒಂಟಿಯಾಗಿ ಇಂಥ ಜಾಗದಲ್ಲಿ ಬರಬಾರದು, ಮನೆಗೆ ಹೋಗಿ ಬಿಡು.
ನೋಡಿ, ನಾನು ಈ ಊರ ಶ್ರೀಮಂತ ವೀರ್ಗೌಡನ ತಂಗಿ ಅಂತ. ನನ್ನನ್ನು ಈ ಕಾಮುಕನ ಕೈಯಿಂದ ಪಾರ್ ಮಾಡಿದ್ದಕ್ಕೆ ನಿಮಗೆ ಶರಣು ಶರಣಾರ್ಥಿ.
ಓಹೋ, ಇರಲಿ. ಪಂಜರದೊಳಗಿಟ್ಟು ಸಾಕಿದ ನಿನಗೆ ಈ ಪರಿಸ್ಥಿತಿ.
ಹಾ, ನಿಲ್ಲಿ ಬೀರ. ನೋಡಿ, ಈ ನಿಮ್ಮ ಧೈರ್ಯ ಸಾಹಸಕ್ಕೆ ನಾನು ನಿಮ್ಮ ಬಹಳ ಸಂಗಾತಿ. ಅಂದ್ರೆ ನಾನು ನಿಮ್ಮ ಕೈಯಾರೆ ತಾಳಿ ಕಟ್ಟಿಸ್ಕೊಳ್ಬೇಕೆಂಬುದೇ ನನ್ನ ಆಸೆಯಾಗಿದೆ. ದಯವಿಟ್ಟು ಇಲ್ಲ ಅಂತ ಮಾತ್ರ ಹೇಳ್ಬೇಡಿ. ನಿಮ್ ಕಾಲಿಗೆ ಬಿದ್ದು ಬೇಡ್ಕೊಳ್ತೀನಿ ನಾನು.
ಛೇ ಛೇ ಛೇ, ಎದ್ದೇಳಮ್ಮ ಎದ್ದೇಳು. ಎಂತ ನಿರ್ಧಾರ ನಿನ್ನದು! ನಿನ್ನ ತಂದೆಗೆ ನನಗೂ ಮೊದಲೇ ವೈರತ್ವ. ಅಂಥದ್ರಲ್ಲಿ ನೀನು ತುಂಬಾ ಬಹಳ ಬಹಳ ಶಾಲೆ ಕಲಿತಾಕಿ. ಅದರಲ್ಲಿ ನಾನು ಶಾಲೆ ಕಲಿಯದ ಶತದಡ್ಡ ಹೆಬ್ಬಟ್ಟು. ನನಗೂ ನಿನಗೂ ಎಲ್ಲಿಯ ಹೊಂದಾಣಿಕೆ? ಹಿಂದಕ್ಕೆ ಪಡೆದುಕೊಳ್ಳಮ್ಮ ನಿನ್ನ ಮಾತನ್ನು.
ಪ್ರೀತಿ ಎಂಬ ಶಬ್ದಕ್ಕೆ ಕಲಿತವಳು ಅಥವಾ ಶ್ರೀಮಂತಳು ಶ್ರೀಮಂತರ ತಂಗಿ ಅಂತ ಇರೋದಿಲ್ಲ. ನೋಡಿ, ನಾನು ನಿಮ್ಮನ್ನು ಮನಸಾರೆ ಪ್ರೀತಿಸ್ತಾ ಇದ್ದೀನಿ. ಸದಾ ನಿಮ್ಮ ಕುರಿ ಮರಿಗಳನ್ನು ಕಾಯುವ ಕುರಿಗಾರನ ಹೆಂಡತಿ ಆಗುತ್ತೇನೆ. ನಿಜವಾಗ್ಲೂ ನನ್ನನ್ನು ಕೈ ಬಿಡೋದಿಲ್ಲ ತಾವು ನೀವು.
ಅಯ್ಯೋ ಶಿವ ಶಿವ, ಆನೆ ಭ್ರಮಣ ಮಾಡಿಬಿಟ್ಟೆಯಾ? ಅಯ್ಯೋ ಮಾರುತೇಶ್ವರ, ಏನು ಮಾಡಲಿ? ಈ ವಿಷಯ ಅಣ್ಣನಿಗೆ ಹೇಗೆ ಹೇಳುವುದು? ಇದು ಒಳ್ಳೆಯ ಕವಿ ರತ್ನ ಕಾಳಿದಾಸನ ಕಥೆ ಆಯಿತಲ್ಲ.
ಅಂದು ಆ ಕವಿರತ್ನನನ್ನು ಅವನ ಹೆಂಡತಿ ಕಾಳಿದಾಸನಾಗಿ ಮಾಡಿದ್ದಳು. ನಾನು ನಿಮ್ಮ ಬಹಳ ಸಂಗಾತಿ, ಅಂದ್ರೆ ನಾನು ನಿಮ್ಮ ಹೆಂಡತಿಯಾಗಿ ನಿಮ್ಮನ್ನು ಈ ನಾಡಿಗೆ ರಾಜನಾಗಿ ಮಾಡುತ್ತೇನೆ.
ಈ ಮಾತು ಸತ್ಯವೇ? ಇದನ್ನು ನಾನು ನಂಬಲೆ?
ದೇವರಾಣೆಗೂ ಸತ್ಯ ನನ್ನ ಮಾತು.
ಹಾ, ಮದುವೆ ಮಾತ್ರ ನನ್ನನ್ನು ಕೇಳೇ ಆಗುವುದು.
ಆಯ್ತು, ನಿಮ್ ಇಷ್ಟ.
ನಿನ್ನದೇ ನಿನ್ನದೇ ಪ್ರೀತಿ ದೇವತೆ ನಿನ್ನದೇ, ನೀನಿಲ್ದೆ ನಾನಿಲ್ಲ ದೇವರಾಣೆ. ನಿನ್ನದೇ ನಿನ್ನದೇ ಪ್ರೀತಿ ದೇವತೆ ನಿನ್ನದೇ, ನೀನಿಲ್ಲದೆ ನಾನಿಲ್ಲ ದೇವರಾಣಿ. ನಿನ್ನಾನೇ ನಿನ್ನಾನೇ ಪ್ರೀತಿ ದೇವತೆ ನಿನ್ನಾನೇ, ಈ ಜೀವ ಎಂದೆಂದು ನಿನ್ನದೇನೆ. ಎಲ್ಲ ದೇವರು ಮೂಲಾನೆ ಪ್ರೀತಿ ಮಂತ್ರ ತಾನೇ. ನಿನ್ನಾನೇ ನಿನ್ನಾನೇ ಪ್ರೀತಿ ದೇವತೆ ನಿನ್ನಾನೇ, ನೀನೆಂದು ನಾನಿಲ್ಲ ದೇವರಾಣಿ. ಈ ಪ್ರೀತಿಯ ಸುಖದಲ್ಲಿ ಮರೆಯೋಗರ ಸವಿಯಲ್ಲಿ ನಮ್ಮಿಬ್ಬರ ಗೆಲ್ಲುತ್ತಾರೆ ಇತಿಹಾಸ. ಬಿಟ್ಟು ಬಾಳುವುದು ಗೊತ್ತೇನೆ ಲೋಕ ಎನ್ನುವ ಲೋಕಾನೇ. ನಿನ್ನಾನೇ ನಿನ್ನಾನೇ ಪ್ರೀತಿ ದೇವತೆ ನಿನ್ನಾನೇ, ನೀನಿಲ್ಲದೆ ನಾನಿಲ್ಲ ದೇವರಾಣಿ. ನಿನ್ನಾನೇ ನಿನ್ನಾನೇ ಪ್ರೀತಿ ದೇವತೆ ನಿನ್ನಾನೇ, ಈ ಜೀವ ಎಂದೆಂದು ನಿನ್ನದೇನೆ. ಅವಳಲ್ಲಿ ಬಂದ ತಾನಾಗಿ ಎಲ್ಲ ಹೇಳಲಿ. ನನ್ನಲ್ಲಿ ನಾನಿಲ್ಲ, ನನ್ನಲ್ಲಿ ತನವಿಲ್ಲ, ನೀನಿಲ್ಲದೆ ಏನೂ ಇಲ್ಲ. ನನ್ನಯ ತನವೆಲ್ಲ ತೊರೆದಿರು ನಾನೆಲ್ಲ, ಹೀಗೆಂದು ನಾನೇ ಅಲ್ಲ, ನೀನೇ
ಹಾ, ಆಯ್ತು ನೋಡಿ, ನಿನ್ನ ಮನೆಯವರೆಗೆ ಬಿಟ್ಟು ಹೋಗುತ್ತೇನೆ.